ಸ್ನೇಹಿತರೆ ನಮಸ್ಕಾರ. ಪ್ರತಿಯೊಬ್ಬರು ಈ ವಿಡಿಯೋನ ಪೂರ್ತಿ ನೋಡಲೇಬೇಕು. ಯಾಕಂದರೆ ನಾವು ಸ್ವತಂತ್ರ ಮ- ಆಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಯಾಕೆ ಮಾಡ್ತಾಯಿದ್ದೀವಿ? ಎಷ್ಟು ಜನ ಬಲಿದಾನ ಕೊಟ್ಟು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟು, ಸಾವಿರಾರು ಜನ, ಲಕ್ಷಾಂತರ ಜನ ಈ ಸ್ವತಂತ್ರ ಬರೋಕ್ಕೆ ಕಾರಣಕರ್ತರಾಗಿದ್ದಾರೆ. ಆದರೆ ಇವತ್ತಿನ ರಾಜಕಾರಣಿಗಳು, ಜನರುಗಳು ಎಲ್ಲ ಏನೇನು ಮಾಡ್ತಾ ಇದ್ದಾರೆ? ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಲೇಬೇಕು. ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ನಿಜವಾಗ್ಲೂ ಭಾರತೀಯರೇ ಆಗಿದ್ದರೆ, ನಾವು ಭಾರತ ದೇಶದವರು ಆಗಿದ್ದರೆ, ಕನ್ನಡದವರು ಆಗಿದ್ದರೆ ನಿಮಗೆ ಒಂದು ಕಿಚ್ಚು ಅನ್ನೋದು ಬರಬೇಕು. ಆ ಕಿಚ್ಚಿದ್ರು ಮಾತ್ರ ನಾವು ಒಂದು ಪ್ರಶ್ನೆ ಮಾಡುವ ಒಂದು ಕೆಪಾಸಿಟಿ ನಮಗೆ ಬರುತ್ತೆ. ಇಲ್ಲಾಂದ್ರೆ ಏನು ಪ್ರಯೋಜನ ಇಲ್ಲ. ಯಾಕಂದರೆ ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬೇಕಾದಷ್ಟು ಜನ ಇನ್ನ ಈ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಆ ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್, ಬೇಕಾದಷ್ಟು ಜನ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಎಂತೆಂಥ ಮಹಾನ್ ನಾಯಕರು ಇವತ್ತು ಆ, ನಮ್ಮ ದೇಶಕ್ಕೆ ತಮ್ಮ ಪ್ರಾಣಗಳನ್ನು ಕೊಟ್ಟು, ಎಷ್ಟೊಂದು ಜನ ಯುವಕರಾಗಿರ್ಬೋದು, ವಯಸ್ಸಾದರಾಗಿರ್ಬೋದು, ಬೇಕಾದಷ್ಟು ಜನ ತಮ್ಮ ಪ್ರಾಣ ಕೊಟ್ಟು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಆ ಸ್ವತಂತ್ರವನ್ನು ನಮ್ಮ ದೇಶದ ಕಿತ್ತೋಗಿರೋ ರಾಜಕಾರಣಿಗಳು ಯಾವ ರೀತಿ ಉಪಯೋಗಿಸ್ಕೊಂತಿದ್ದಾರೆ, ಪ್ರತಿಯೊಂದು ವಿಚಾರನ ಹೇಳಿದ್ದೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಲೇಬೇಕು. ಸ್ವಲ್ಪ ಜಾಸ್ತಿ ಇದೆ ವಿಡಿಯೋ, ದಯವಿಟ್ಟು ನೋಡಿ. ನನ್ನ ಪ್ರೀತಿಯ ಕನ್ನಡಿಗರೇ ನಮಸ್ಕಾರ, ಭಾರತೀಯರೇ ನಮಸ್ಕಾರ. ಇದು ನನ್ನ ಪ್ರೀತಿಯ ಕರ್ನಾಟಕದವರಿಗೆ, ಭಾರತ ದೇಶದವರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಭಾರತೀಯರೇ ಆಗಿದ್ರೆ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದೆಯೇ ಅಂದ್ಕೊಂಡಿದ್ರೆ, ಇವತ್ತೇನು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡೋಕ್ಕೆ ಇನ್ನು ಎರಡು ದಿನದಲ್ಲಿ ರೆಡಿಯಾಗಿದ್ದೀವಿ. ಅದರಿಂದ ದಯವಿಟ್ಟು ಎಲ್ಲರೂ ಪೂರ್ತಿ ಕೇಳಲೇಬೇಕು, ನಿಜವಾಗ್ಲೂ ಭಾರತೀಯರಾಗಿದ್ರು ಮಾತ್ರ. ಯಾಕಂದರೆ ನಮ್ಮ ಮಾತುಗಳನ್ನು ಎಲ್ಲರೂ ಇಷ್ಟಪಟ್ಬಿಡ್ತಾರೆ, ಎಲ್ಲರೂ ಮೆಚ್ಚಿಬಿಡ್ತಾರೆ ಅಂತಂದು ನಾವು ಅನ್ಕೊಳಕ್ಕಾಗಲ್ಲ. ಅನ್ಕೊಂಡ್ಬಿಟ್ರೆ ನಾವು ಮುಟ್ಟಾಳ್ರನೇ. ಯಾಕಂದ್ರೆ ನಾವು ಮಾತಾಡಿರೋದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರೋದು ಯಾಕೆ? ನಮಗೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಇಲ್ಲಿವರೆಗೂ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತೀವಿ. ಬೋಲೋ ಭಾರತ್ ಮಾತಾಕಿ ಜೈ ಅಂತೀವಿ, ವಂದೇ ಮಾತರಂ, ಶಾಂತಿ ಶಿಸ್ತು ಅಂತೀವಿ. ಶಾಂತಿನೂ ಇಲ್ಲ, ಶಿಸ್ತು ಇಲ್ಲ. ವಂದೇ ಮಾತರಂ ಅದು ಇಲ್ಲ, ಒಂದೇನೂ ಇಲ್ಲ, ಮಾತರಮೂ ಇಲ್ಲ. ಬೋಲೋ ಭಾರತ್ ಮಾತಾಕಿ ಜೈ ಅಂತೀವಿ. ತಾಯಿ ಭಾರತ ಮಾತೆ, ಭಾರತ ಮಾತೆಗೆ ಜೈ ಅಂತ ಹೇಳ್ತೀವಿ, ಭಾರತ ತಾಯಿಗೆ ಜೈ ಅಂತ ಹೇಳ್ತೀವಿ. ಅದೇ ಭಾರತ ತಾಯಿಯ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡ್ತಾ ಇದ್ದೀವಿ. ಅಣ್ಣ ತಮ್ಮಂದಿರು, ಅಣ್ಣದಿರೇ ಅಣ್ಣದಿರೇ ಅತ್ಯಾಚಾರ ಮಾಡ್ತಾ ಇದ್ದಾರೆ. ಭಾರತೀಯ ಮಕ್ಕಳು, ಭಾರತೀಯ ತಾಯಿಯ ಮಕ್ಕಳು ಇವತ್ತು ತಮ್ಮ ಸ್ವಂತ ಅಕ್ಕ ತಂಗಿಯರನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರೋದು ಯಾಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಏನು ಗೊತ್ತಾಗೋದಿಲ್ಲ, ಗೊತ್ತಾಗಕ್ಕೆ ಬಿಡೋದು ಇಲ್ಲ. ಯಾಕಂದ್ರೆ ಸ್ವಾತಂತ್ರ್ಯ ಬಂದಿರೋದು ನಮ್ಮ ದೇಶಕ್ಕೆ ಆಗಸ್ಟ್ ಹದಿನೈದು ತಾರೀಕು ಬಾವುಟ ಏರ್ಸಿ ಬೋಲೋ ಭಾರತ್ ಮಾತಕ್ಕೆ ಜೈ ಅಂತ ಹೇಳ್ಬಿಟ್ಟು ಶಾಲೆ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಬಿಡಕ್ಕಲ್ಲ ಸ್ವಾತಂತ್ರ್ಯ ಬಂದಿರೋದು. ಅಷ್ಟಕ್ಕೆ ಮಾತ್ರ ಅಲ್ಲ ಸೀಮಿತ ಆಗಿರೋ ಸ್ವಾತಂತ್ರ್ಯ ಬಂದಿರೋದು. ಯಾಕಂದ್ರೆ ಸ್ವಾತಂತ್ರ್ಯ ಪ್ರತಿಯೊಬ್ಬ ನಾಗರಿಕನಿಗೂ ಸ್ವಾತಂತ್ರ್ಯ ಬಂದಿದೆ. ಪ್ರಶ್ನೆ ಮಾಡಬೇಕು, ಸ್ವತಂತ್ರ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಬಂದಿದೆ ಯಾಕೆ? ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕಿರಬೇಕು, ಪ್ರತಿಯೊಬ್ಬ ನಾಗರಿಕಗೂ ನ್ಯಾಯ ಸಿಗಬೇಕು. ಎಲ್ಲಿ ಸಿಗ್ತಾ ಇದೆ? ಯಾರಿಗೆ ಸಿಗ್ತಾ ಇದೆ? ಯಾಕೆ ಸ್ವತಂತ್ರ ಬಂದಿದೆ? ರಾಜಕಾರಣಿಗಳಿಗೆ ಕೋಟಿ ಕೋಟಿ ದುಡ್ಡು ಮಾಡಕ್ಕ ಸ್ವತಂತ್ರ ಬಂದಿದ್ಯಾ? ರಾಜಕಾರಣಿಗಳು ಇರೋ ಬರೋ ಎಲ್ಲ ಆಸ್ತಿ ಮಾಡಕ್ ದುಡ್ಡು ಬಂದಿದ್ಯಾ? ರಾಜಕಾರಣಿಗಳು ಎಲ್ಲ ಪರಿಸರ ಹಾಳು ಮಾಡಿ, ಬೆಟ್ಟ ಗುಡ್ಡಗಳನ್ನ ಹಾಳು ಮಾಡಿ ಇವತ್ತು ಆಸ್ತಿ ಮಾಡ್ತಾ ಇದಾರೆ. ಇದಕ್ಕೋಸ್ಕರ ಸ್ವತಂತ್ರ ಬಂದಿದ್ಯಾ? ರೇಪ್ ಮಾಡಿದವನಿಗೆ ಬೇಲ್ ಕೊಡಕ್ ಸ್ವತಂತ್ರ ಬಂದಿದ್ಯಾ? ಕೊಲೆ ಮಾಡಿದವನಿಗೆ ಬೇಲ್ ಕೊಡಕ್ ಸ್ವತಂತ್ರ ಬಂದಿದ್ಯಾ? ಆ ನಮ್ಮ ಹೆಣ್ಣು ಮಕ್ಕಳನ್ನ ಕಂಡು ಕಂಡು ಬೇವರ್ಸ್ಗಳು ರೇಪ್ ಮಾಡಕ್ ಸ್ವತಂತ್ರ ಬಂದಿದ್ಯಾ? ಇದನ್ನ ಆ, ಕಾನೂನಲ್ಲಿ ಯಾವುದು ಕಾನೂನೇ ಇಲ್ವಾ ಹಂಗಾದ್ರೆ? ಇದಕ್ಕೆ ಶಿಕ್ಷೆ ಕೊಡಕ್ಕೆ ಕಾನೂನು ಇಲ್ವಾ ನಮ್ಮ ಭಾರತ ದೇಶದಲ್ಲಿ? ಇದಕ್ಕೆ ಕಾನೂನು ಬಂದಿದೆಯಾ? ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇದನ್ನ ಯಾರು ಕೇಳಕ್ಕಾಗಲ್ವಾ? ಬಲೋ ಭರತ್ ಮಾತಕ್ಕೆ ಜೈ ಅಂದ್ರೆ ಮುಗ್ದೋಯ್ತು. ಬಲೋ ಭರತ್ ಮಾತಕ್ಕೆ ಜೈ ಅಂತಾರೆ, ಅದೇ ಬಾಯಲ್ಲಿ ರಕ್ತ ಸುರಿಸ್ತಾರೆ, ಅದೇ ಬಾಯಲ್ಲಿ ದ್ವೇಷ ಕಟ್ತಾರೆ. ಬಲೋ ಭರತ್ ಮಾತಕ್ಕೆ ಜೈ ಅಂತಾರೆ. ಅದೇ ಬಾಯಿ ಇವತ್ತು ಬಲೋ ಭರತ್ ಮಾತಕ್ಕೆ ಜೈ ಅಂತಾರೆ, ನಾಳೆ ಬೆಳಿಗ್ಗೆ ಅದೇ ಬಾಯಲ್ಲಿ ರಕ್ತ ರಕ್ತ ಸುರಿಯೋ ಥರ ಭಾಷಣಗಳು ಮಾಡ್ತಾರೆ, ಅದೇ ಬಾಯಲ್ಲಿ ದ್ವೇಷಕರ ಭಾಷಣ ಮಾಡ್ತಾರೆ. ಇವತ್ತು ಬಲೋ ಭರತ್ ಮಾತಕ್ಕೆ ಜೈ ಅಂತಾರೆ. ಏನಕ್ಕೆ? ಯಾವ ಪುರುಷಾರ್ಥಕ್ಕೆ ಈ ಬಲೋ ಭರತ್ ಮಾತಕ್ಕೆ ಜೈ? ಏನಕ್ಕೆ? ಏನಕ್ಕೆ ಮಾಡಬೇಕು? ಆ ಅಯ್ಯೋ ಶಿವಶಿವ ಭಗವಂತ, ನಾವು ಬಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ಸರಿಯಾದ ರಸ್ತೆ ಇಲ್ಲ, ಸರಿಯಾದ ಆಸ್ಪತ್ರೆ ಇಲ್ಲ, ಸರಿಯಾದ ರಸ್ತೆ ಇದು ಇಲ್ಲ, ಶಾಲೆಗಳು ಇಲ್ಲ. ಆ ಸ್ವಾತಂತ್ರ್ಯ ಬಂದಿರೋದು ಇದಕ್ಕ? ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಸ್ವಾತಂತ್ರ್ಯ ಬಂದಿದೆ, ಎಲ್ಲ ನಾಗರಿಕನಿಗೂ ಬಂದಿದೆ, ರಾಜಕಾರಣಿಗಳಿಗೂ ಮಾತ್ರ ಅಲ್ಲ, ಪೊಲೀಸರಿಗೆ ಮಾತ್ರ ಅಲ್ಲ. ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ದೇಶ ಇವತ್ತು ಇಷ್ಟು ಅದ್ಭುತವಾಗಿದೆಯಂದ್ರೆ ನಮ್ಮ ದೇಶ ಕಾಯ ಸೈನಿಕರು ಇವತ್ತು ಅಲ್ಲಿ ಅದ್ಭುತವಾಗಿ ಸೈ ನಮ್ಮ ಭಾರತದ ಗಡಿಯನ್ನು ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಭಾರತ ದೇಶ ಇವತ್ತು ಬಹಳ ಅದ್ಭುತವಾಗಿದೆ. ಸ್ವಾತಂತ್ರ್ಯ ಬಂದಿದೆ, ಯಾಕೆ ಬಂದಿದೆ? ರಾಜಕಾರಣಿಗಳು ಸರ್ಕಾರಿ ಶಾಲೆಗಳನ್ನು ಮುಚ್ಚಿ ಅವರು ಶಾಲೆ ಕಾಲೇಜುಗಳನ್ನು ಓಪನ್ ಮಾಡ್ಕೊಳ್ಳೋಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇದನ್ನ ಯಾರು ಕೇಳ್ತಾ ಇದ್ದೀರಾ? ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಓದಬೇಕು, ತಗೊಂಡು ಹೋಗಿ ತಿರ್ಗಾ ಅವ್ರ ಹತ್ರ ಪುಟ್ಕೋಸಿ ಎರಡು ಸಾವಿರ ರೂಪಾಯಿ ಇಸ್ಕೊಂಡು ತಿರ್ಗಾ ಅವ್ರ ಶಾಲೆಗೆ ಮತ್ತೆ ತಮ್ಮ ಮಕ್ಕಳನ್ನ ಸೇರ್ಸೋದು ಹೋಗಿ. ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇದನ್ನ ಯಾರು ಕೇಳ್ತಾ ಇದ್ದೀರಾ? ಆ ಕೇಳ್ದವ್ರನ್ನ ಸುಮ್ಮನೆ ಬಿಡ್ತಾರ ಇವರು? ಕೇಳ್ದವ್ರನ್ನ ಸಾಯಿಸ್ತಾರೆ. ನಮ್ಮವರೇ ನಮ್ಮನ್ನು ಸಾಯಿಸೋಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ನಮ್ಮವ್ರ ಜೊತೆಗೆ ನಾವು ಕಿತ್ತಾಡಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ನಮ್ಮವ್ರನ್ನ ನಾವು ದ್ವೇಷ ಮಾಡಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಅಯ್ಯೋ, ಎಲ್ಲ ಕೆಪ್ರುಗಳೇ, ಎಲ್ಲ ಕೆಪ್ರುಗಳೇ. ಮಾತೆತ್ತಿರೆ ಬಲೋ ಭರತ್ ಮಾತಕ್ಕೆ ಜೈ. ಯಾವುದೇ ಸಭೆ ಬರಲಿ ಬಲೋ ಭರತ್ ಮಾತಕ್ಕೆ ಜೈ. ಏನಕ್ಕೆ? ಅದೇ ಬಲೋ ಭರತ್ ಮಾತಾಕಿ ಅದೇ ತಾಯಿಯ ಮಕ್ಕಳನ್ನ ರೇಪ್ ಮಾಡಕ್ ಸ್ವತಂತ್ರ ಬಂದಿದ್ಯಾ? ಅದೇ ಬಲೋ ಭರತ್ ಮಾತಕ್ಕೆ ಜೈ ಅಂತೀರಾ, ಅದೇ ಬಾಯಲ್ಲಿ ರಕ್ತ ಕಕ್ಕುವ ಭಾಷಣಗಳನ್ನ ಮಾಡ್ತೀರಾ, ಅದೇ ಬಾಯಲ್ಲಿ ದ್ವೇಷ ದ್ವೇಷ ಹಚ್ಚುವ ಭಾಷಣಗಳನ್ನು ಮಾಡ್ತೀರಾ. ಇದಕ್ಕೆ ಸ್ವಾತಂತ್ರ್ಯ ಬಂದಿದ್ಯಾ?
ಒಂದು ದಿನಕ್ಕೆ ಮಾತ್ರನ ಸ್ವಾತಂತ್ರ್ಯ? ಬಾವುಟ ಏರ್ಸಿಬಿಟ್ಟು ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಬಿಡಕ್ಕೆ ಮಾತ್ರನ ಸ್ವಾತಂತ್ರ್ಯ ಬಂದಿರೋದು? ಯಾವಾಗ್ರಿ ಸ್ವಾತಂತ್ರ್ಯ? ಯಾರಿಗ್ರಿ ಬಂದಿದೆ ಸ್ವಾತಂತ್ರ್ಯ? ಬಂದಿದೀಯಾ? ಯಾಕೆ ಬಂದಿದೆ ಸ್ವಾತಂತ್ರ್ಯ? ಇದನ್ನ ಯಾರು ಕೇಳ್ತಾ ಇದ್ದೀರಾ? ಕೇಳಲ್ಲ. ಕೇಳಕ್ ಹೋದ್ರೆ, ಸತ್ಯ ಮಾತಾಡಿದ್ರೆ ಅಯ್ಯೋ ಇವನ್ ಅಂಧಭಕ್ತ, ಗುಲಾಮ, ಇವನ್ ತುಕಾಲಿ ಅಂತ ನಿಂತವನ್ನೆಲ್ಲ ಕಮೆಂಟ್ ಮಾಡೋಕ್ಕಾಗತ್ತೆ. ನಿಮ್ಮ ಊರಿನ ಸಮಸ್ಯೆಗಳನ್ನ ಒಂದು ಯೋಗ್ಯತೆ ಇಲ್ಲ ಅದನ್ನು ಟ್ರೋಲ್ ಮಾಡೋಕ್ಕೆ. ಪ್ರಧಾನಮಂತ್ರಿ ಅವ್ರನ್ನ ಟ್ರೋಲ್ ಮಾಡ್ತೀರಾ, ಮುಖ್ಯಮಂತ್ರಿ ಅವ್ರನ್ನ ಟ್ರೋಲ್ ಮಾಡ್ತೀರಾ, ನಮಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈತೀರಾ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಯಾಕ? ನಿಮ್ಮೂರಿನ ರಸ್ತೆಯನ್ನ ಟ್ರೋಲ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ನಿಮ್ಮೂರಿನ ಸರ್ಕಾರಿ ಶಾಲೆಯನ್ನ ಅದನ್ನ ತೋರ್ಸಕ್ಕೆ ಯೋಗ್ಯತೆ ಇಲ್ಲ. ಆ ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ತುಂಬ ಮನಸ್ಸಿಗೆ ನೋವಾಗುತ್ತೆ. ಒಂದು ಕಡೆ ಸ್ವತಂತ್ರ ಬಂದಿದೆಯಂತ ಖುಷಿ ಆಗುತ್ತೆ, ಒಂದು ಕಡೆ ಯಾಕೆ ಬಂದಿದೆಯಂತ ದುಃಖ ಆಗುತ್ತೆ, ನೋವಾಗುತ್ತೆ. ಯಾಕಂದ್ರೆ ಇಷ್ಟು ಅನ್ಯಾಯಗಳು ನಡೀತಾ ಇದ್ದಾವೆ, ಅಕ್ರಮಗಳು ನಡೀತಾ ಇದ್ದಾವೆ. ಸರ್ಕಾರಿ ಜಮೀನುಗಳನ್ನು ಅವರೇ ನುಂಗ್ ನೀರು ಕುಡಿತಾ ಇದ್ದಾರೆ. ಪರಿಸರ ನಾಶ ಮಾಡಬೇಡಿ, ಪರಿಸರ ಬೆಳೆಸಿ ಅಂತಂದೇಳಿ ಇಷ್ಟಿಷ್ಟು ಉದ್ದ ಭಾಷಣ ಬಿಗಿತಾರೆ. ಅವರೇ ಪರಿಸರ ಹಾಳು ಮಾಡಿ ಆ ಪರಿಸರದಲ್ಲಿ ದೊಡ್ಡ ದೊಡ್ಡ ರೆಸಾರ್ಟ್ಗಳು ಮಾಡ್ಕೊಂಡು ಅಲ್ಲಿ ಬಿಸ್ನೆಸ್ಗಳು ಮಾಡ್ತಾ ಇದ್ದಾರೆ. ಇವ್ರು ಹೇಳ್ತಾರೆ ಸ್ವಾತಂತ್ರ್ಯ ಬಂದಿದೆ, ಸ್ವತಂತ್ರ ಬಂದಿದೆ ನಮ್ಮ ದೇಶಕ್ಕೆ ಅಂತಂದೇಳಿ ಭಾಷಣ ಬಿಗಿತಾರೆ. ಆದರೆ ಅದೇ ಪರಿಸರ ನಾಶ ಮಾಡಿ ಅದೇ ಪರಿಸರದಲ್ಲಿ ಗಣಿ ತೆಗೆದು ನಮಗೆ ಮೋಸ ಮಾಡಿ ಅವರು ಉದ್ಧಾರ ಆಗ್ತಾ ಇದ್ದಾರೆ. ಇದಕ್ಕೋಸ್ಕರ ಸ್ವಾತಂತ್ರ್ಯ ಬಂದಿದೆಯಾ? ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗ್ಬೇಕಾ? ಅವ್ರೆಂಡ್ರ ಮಕ್ಕಳು ಮಾತ್ರ ಉದ್ಧಾರ ಆಗ್ಬೇಕಾ? ಇದಕ್ಕೆ ಮಾತ್ರ ಸ್ವಾತಂತ್ರ್ಯ ಬಂದಿದೆಯಾ? ಚುನಾವಣೆಯ ಸಮಯದಲ್ಲಿ ಸುಳ್ಳು ಸುಳ್ಳು ಭಾಷಣಗಳನ್ನು ಬಗಳ್ತಾರೆ, ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಚುನಾವಣೆಯ ಸಮಯದಲ್ಲಿ ಕಿತ್ತೋಗಿರೋ ಕುಕ್ಕರು, ಕಿತ್ತೋಗಿರೋ ಸೀರೆ ಹಂಚಕ್ ಬಂದಿದೆ, ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಚುನಾವಣೆಯಲ್ಲಿ ನಾವು ಏನೋ ದುಡ್ಡು ದುಡ್ಡು ಕೊಟ್ಟು ಗೆಲ್ಲಬೇಕು, ಅದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ದುಡ್ಡು ಕೊಟ್ಟು ಗೆಲ್ಬೇಕಾ ಇವರು? ದುಡ್ಡು ಹಂಚಿ ಗೆಲ್ಬೇಕಾ ಇವರು? ದುಡ್ಡು ಇಸ್ಕೊಂಡು ಓಟ್ ಹಾಕ್ಬೇಕಾ ಜನಗಳು? ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಇದನ್ನ ಯಾರು ಕೇಳಲ್ಲ, ಕೇಳಕ್ಕಾಗಲ್ಲ. ದುಡ್ಡು ದುಡ್ಡು ಇಂಪಾರ್ಟೆಂಟು ಜನಗಳಿಗೆ. ಇವತ್ತು ನಮ್ಮ ರಾಜಕಾರಣಿಗಳು ಏನು ಮಾಡಿದಾರೆ ಅಂದ್ರೆ ಜನಗಳಿಗೆ ದುಡ್ಡು ಅನ್ನೋದು ತಲೆಯಲ್ಲಿ ತುಂಬಿಟ್ಟಿದ್ದಾರೆ. ಏನಕ್ಕೆ ಆಗಲಿ ಯಾವುದಕ್ಕೆ ಬರಲಿ, ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ದುಡ್ಡಿದ್ದು ಬಿಟ್ರೆ ಹೆಂಗ್ ಬೇಕಾದ್ರೂ ಜೀವನ ಮಾಡ್ಬೋದು. ಇದನ್ನ ಜನಗಳಿಗೆ ತಲೆ ತುಂಬಿಟ್ಟಿದ್ದಾರೆ. ದುಡ್ಡು ಕೊಟ್ಟರೆ ಜನ ಏನು ಬೇಕಾದ್ರೂ ಮಾಡ್ತಾರೆ, ದುಡ್ಡು ಕೊಟ್ಟರೆ ಜನ ಯಾರಿಗೆ ಬೇಕಾದ್ರೂ ಓಟ್ ಹಾಕ್ತಾರೆ. ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಈ ಈ ಇದಕ್ಕ ನಾವೇ ನಾವ್ ನಾವೇ ಕಿತ್ತಾಡೋಕೆ ಸ್ವಾತಂತ್ರ್ಯ ಬಂದಿದೆಯಾ? ನಾವು ನಾವೇ ಹೊಡೆದಾಡೋಕೆ ಸ್ವಾತಂತ್ರ್ಯ ಬಂದಿದೆಯಾ? ನಾವು ಇವತ್ತು ಬೋಲೋ ಭಾರತ್ ಮಾತಕ್ಕಿ ಜೈ ಅಂತೀವಿ, ಆ ಭಾರತ ತಾಯಿಯ ಮಕ್ಕಳನ್ನ ರೇಪ್ ಮಾಡಕ ಸ್ವಾತಂತ್ರ್ಯ ಬಂದಿದೆಯಾ? ರೇಪ್ ಮಾಡಿರೋ ಬಡ್ಡಿ ಮಕ್ಕಳಿಗೆ ಬೇಲ್ ಕೊಟ್ಟು ಆಚೆ ಕಡೆ ಕರ್ಕೊಂಡ್ ಬಂದಿದ್ದಾರೆ, ಇದಕ್ಕೋಸ್ಕರ ಸ್ವಾತಂತ್ರ್ಯ ಬಂದಿದೆಯಾ? ಅವ್ರಿಗೆ ಶಿಕ್ಷೆ ಇಲ್ಲ, ಶಿಕ್ಷೆನೂ ಇಲ್ಲ, ಕೊಲೆ ಮಾಡಿದವ್ರಿಗೂ ಶಿಕ್ಷೆ ಇಲ್ಲ, ರೇಪ್ ಮಾಡಿದವ್ರಿಗೂ ಶಿಕ್ಷೆ ಇಲ್ಲ. ಇವತ್ತು ಎಂಥ ಕಾನೂನು ನಮ್ಮ ದೇಶದ್ದಂದ್ರೆ, ರೇಪ್ ಮಾಡಿರೋ ಹುಡುಗಿ ಇವತ್ತು ಅನ್ಯಾಯ ಆದ್ರೂ ಹುಡುಗಿ ಕೋರ್ಟಲ್ಲಿ ನ್ಯಾಯಾಧೀಶರು ಅನ್ಯಾಯ ಏನಾಗಿದೆಯಂತ ಕೇಳಲ್ಲ. ರೇಪ್ ಆಗಿರುತ್ತೆ, ಆ ರೇಪ್ ಆಗಿರೋ ಹೆಣ್ಣು ಮಗಳನ್ನ ನ್ಯಾಯಾಧೀಶ ನ್ಯಾಯ ಕಟಕಟೆಯಲ್ಲಿ ನಿಲ್ಲಿಸಿದಾಗ ಹೋಗಿ ಅನ್ಯಾಯ ಆಗಿರೋದನ್ನ ನ್ಯಾಯಾಧೀಶರು ಕೇಳಬೇಕು, ಅದನ್ನು ಕೇಳಲ್ಲ. ನೀನು ಯಾಕಮ್ಮ ಅಲ್ಲಿಗೆ ಹೋಗಿದ್ದೆ, ಅಷ್ಟೊತ್ತಲ್ಲಿ ಅಲ್ಲಿಗೆ ಏನಕ್ಕೆ ಹೋಗಿದ್ದೆ, ಅಷ್ಟೊತ್ತಲ್ಲಿ ಈ ಹೆಣ್ಣು ಮಗಳು ಅಲ್ಲಿಗೆ ಏನಕ್ಕೆ ಹೋಗ್ಬೇಕಾಗಿತ್ತು, ಇದು ಎಲ್ಲ ಕೋರ್ಟಲ್ಲಿ ಪ್ರಶ್ನೆ ಮಾಡ್ತಾರೆ. ಇದಕ್ಕೋಸ್ಕರ ಸ್ವತಂತ್ರ ಬಂದಿದೆಯಾ? ಆ ಹೆಣ್ಣು ಮಗು ಅನ್ಯಾಯ ಆಗಿರೋದನ್ನ ಹೇಳ್ಬಾರ್ದು ಹಂಗಾದ್ರೆ? ಆ ಹೆಣ್ಣು ಮಕ್ಕಳು ಹಂಗಾರೆ ಸ್ವತಂತ್ರ ಬಂದಿದೆ, ಅಲ್ಲಿ ಹೋಗ್ಬಾರ್ದಾ? ಯಾಕೆ ಹೋಗಿದ್ದೆ, ಅಷ್ಟದಲ್ಲಿ ಏನಕ್ಕೆ ಹೋಗಿದ್ದೆ, ನೀನು ಒಬ್ಬಳೇ ಯಾಕೆ ಹೋಗಿದ್ದೆ, ಒಬ್ಬಳೇ ಹೋಗ್ಬೇಕಾಗಿತ್ತಾ? ಆ ಇದು ಎಲ್ಲ ಪ್ರಶ್ನೆ ಮಾಡೋದು. ಇದಕ್ಕೋಸ್ಕರ ಸ್ವತಂತ್ರ ಬಂದಿದೆಯಾ? ಏನ್ರಿ ಇದು? ನಾವು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನ ಬಹಳ ಅದ್ಧೂರಿಯಾಗಿ ಇಡೀ ಭಾರತ ದೇಶದಲ್ಲಿ ಇವತ್ತೊಂದಿನ ಬಲೋ ಭಾರತ್ ಮಾತ ಕೇಳಿದ್ರೆ ಮುಗಿದೋಯ್ತು. ಇವತ್ತೊಂದಿನ ಬಾವುಟ ಏರ್ಸ್ಬಿಟ್ಟು ಎಲ್ಲರಿಗೂ ಚಾಕ್ಲೇಟ್ ಕೊಟ್ಟರೆ ಮುಗಿದೋಯ್ತು ಸ್ವತಂತ್ರ ದಿನಾಚರಣೆ. ಇದಕ್ಕೋಸ್ಕರನ ಸ್ವತಂತ್ರ ದಿನಾಚರಣೆ ಬಂದಿರೋದು, ಇದಕ್ಕೆ ಮಾತ್ರನೇ ಬಂದಿರೋದು. ಬಾವುಟ ಏರ್ಸೋದು, ಮಕ್ಳಿಗೆ ಚಾಕ್ಲೇಟ್ ಕೊಡೋದು, ಉದ್ದುದ್ದ ಭಾಷಣ ಬಿಗಿಯೋದು, ಇಷ್ಟನ್ನ ಸ್ವತಂತ್ರ ಬಂದಿರೋದು. ಇದಕ್ಕೇನ ಸ್ವತಂತ್ರ ಬಂದಿರೋದು? ಬೇರೆ ಏನಕ್ಕೂ ಬಂದಿಲ್ವಾ? ಏನು ಕೇಳಂಗಿಲ್ವಾ? ಅನ್ಯಾಯ ಆಗಿರೋದು ಏನು ಕೇಳಂಗಿಲ್ವಾ? ಎಷ್ಟು ರಾಜಕಾರಣಿಗಳು ಅವರೇ ನಿಲ್ಬೇಕು, ಅವ್ರ ಕುಟುಂಬದವರೇ ನಿಲ್ಬೇಕು, ಅವ್ರ ತಮ್ಮ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಇನ್ನೆಲ್ಲ ಬರೀ ಅವರೇ, ಅವರವರೇ ಎಮ್ ಎಲ್ ಸಿ ಆಗಬೇಕು, ಅವರವರೇ ಮಂತ್ರಿಗಳಾಗಬೇಕು. ಬೇರೆ ಯಾರು ಒಂದು ಬಡವನ ಮಗ ರೈತ ಇವತ್ತು ಚುನಾವಣೆಯಲ್ಲಿ ನಿಂತ್ಕೊಂಡು ಗೆಲ್ಲಂಗಿಲ್ಲ. ಯಾಕಂದ್ರೆ ರೈತನ ಹತ್ರ ಐವತ್ತು ಕೋಟಿ ರೂಪಾಯಿ ದುಡ್ಡಿಲ್ಲ. ಐವತ್ತು ಕೋಟಿ ಇದ್ರೂ ಮಾತ್ರ ಇವತ್ತು ಚುನಾವಣೆ ಗೆಲ್ಲೋದನ್ನು ಪರಿಸ್ಥಿತಿಗೆ ತಗೊಂಬಂದಿಟ್ಟಿದ್ದಾರೆ ಈ ಕಚಡ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ಭಾರತ ದೇಶದಲ್ಲಿ. ಆ ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಇದನ್ನು ಕೇಳಂಗಿಲ್ಲ. ಇದು ಕೇಳ್ಬಿಟ್ರೆ ಇದು ಕೆಟ್ಟವನು, ಇವನು ದರಿದ್ರದವನು, ಇವನು ಗುಲಾಮ, ಇವನು ಯಾರೋ ಮಾಡೋ ಕೆಲಸ ಇಲ್ಲ, ಈ ಥರ ಮಾತಾಡ್ತಾನೆ. ಈ ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಪ್ರಶ್ನೆ ಮಾಡಲೇಬಾರ್ದ? ಪ್ರಶ್ನೆ ಮಾಡಿದ್ರೆ ಕೇಸ್ ಹಾಕ್ತಾರೆ. ಇದಕ್ಕೆ ಸ್ವಾತಂತ್ರ್ಯ ಬಂದಿದೆಯಾ? ಅಯ್ಯೋ ಶಿವ ಶಿವ, ಇನ್ನ ಎಷ್ಟು ದಿನ ಅಂತ ಈ ಥರ ಗುಲಾಮಗಿರಿಲಿ ಬದುಕ್ತೀರಾ? ಇನ್ನ ಎಷ್ಟು ವರ್ಷ ಅಂತ ಈ ಗುಲಾಮಗಿರಿಲಿ ಬದುಕಂತ ಜೀವನ ಮಾಡ್ತೀರಾ? ಇದು ಒಂದು ಜೀವನನ? ಇದು ಒಂದು ಮನುಷ್ಯತ್ವನ? ಇದು ಮಾನವೀಯತೆನ? ಇದು ನಮ್ಮ ಬಾಳ? ಇದು ಬದುಕ? ಗುಲಾಮಗಿರಿಯಲ್ಲಿ ಬದುಕೋದು? ಎದ್ದೇಳ್ರಿ, ಎದ್ದೇಳ್ರಿ. ಎದ್ದೇಳ್ತಾನೆ ಇದ್ದಾರೆ ನಲವತ್ತು ಎಪ್ಪತ್ತೊಂಬತ್ತು ವರ್ಷದಿಂದ ಎಬ್ಬರ್ತಾನೆ ಇದ್ದಾರೆ, ಎದ್ದೇಳ್ತಾನೆ ಇದ್ದೀರಿ. ಕೆಲವರು ಮಲಗಿಸ್ತಾನೆ ಇದ್ದೀರಾ, ಮಲ್ಕಂತಾನೆ ಇದ್ದೀರಿ. ಹಿಂಗೆ ಇದ್ರೆ ಮುಗೀತ್ ಕತೆ, ಗೋವಿಂದ. ಚೊಂಬುಡ್ಕೊಂಡು ಹೋಗ್ಬೇಕಾಗತ್ತೆ ಎಲ್ಲರನ್ನು. ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ. ಯಾರು ಕೇಳಲ್ಲ, ಕೇಳೋರ್ನ ಮುಂದಕ್ಕೆ ಬಿಡಲ್ಲ. ಬರೀ ಕಾಲೆಳಿಯೋಕ್ಕೆ ಕಾ ಇನ್ನೊಬ್ಬ ಯಾವನಾರ ಮಾತಾಡಕ್ಕೆ ಹೋದ್ರೆ ಅವ್ನು ಕಾಲೆಳಿಯೋದು. ಓ, ಅವ್ನು ಹಿಂದೆ ಇದನ್ನ ಮಾಡ್ತಿದ್ದ, ಅವ್ನು ಅಂದ್ ಅದನ್ನ ಮಾಡ್ತಿದ್ದ ಅಂದ್ರೆ ಅವ್ನೇನು ಮಾಡ್ತಿದ್ದ ಅದನ್ನೇ ಮಾಡ್ಕೊಂಡು ಹೋಗೋಕೆ ಕಂಟಿನ್ಯೂಸ್ ಆಗಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ. ಎಲ್ಲರೂ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿ, ಬಾವುಟ ಏರಿಸಿ, ಮಕ್ಕಳು ಚಾಲ್ಕೊಡಿ, ಸುಮ್ಮನೆ ಹೋಗಿ ಅಷ್ಟೇ. ಇಷ್ಟಕ್ಕೆ ಮಾತ್ರ ಸ್ವತಂತ್ರ ಬಂದಿದ್ರು, ಬೇರೆ ಏನಕ್ಕೂ ಬಂದಿಲ್ಲ. ನಿಮ್ಮೂರಲ್ಲಿ ಏನು ಅನ್ಯಾಯ ಆಗ್ತಿದೆ ಅದನ್ನು ಕೇಳಬೇಡಿ. ಏನು ಎಷ್ಟೆಷ್ಟು ಅನ್ಯಾಯ, ಎಷ್ಟೆಷ್ಟು ಮೋಸ ಆಗ್ತಿದೆ ಅದನ್ನು ಯಾರು ಕೇಳಕ್ಕೆ ಹೋಗಬೇಡಿ. ನಮಗೆ ಸ್ವತಂತ್ರ ಬಂದಿರೋದು ವರ್ಷಕ್ಕೊಂದಿನ ಬಾವುಟ ಏರಿಸ್ಬೇಕು. ಬೋಲೋ ಭಾರತ್ ಮಾತಾಕಿ ಜೈ. ವಂದೇ ಮಾತರಂ. ಶಾಂತಿ ಶಿಸ್ತು. ಶಾಂತಿನಿಲ್ಲ, ಶಿಸ್ತು ಇಲ್ಲ, ಬರೇ ದೊಂಬರಾಟ ಆಡ್ತಾ ಇದ್ದಾರೆ. ನಮಸ್ಕಾರ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.